ಓ ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದಾದ್ವಿಭಾಗಿನೇ ವ್ಯೋಮವದ್ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಮಾನವಾರ್ಥಂ ಆವಿರ್ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದೇ ವಂದೇ ಜಗದ್ಗುರುಂ. ನಾದಪ್ರಿಯ ಶಿವನೆಂಬರು ನಾದಪ್ರಿಯನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಗಿತ್ತು, ವೇದವನೋದಿದ ಬ್ರಹ್ಮನ ಶಿರವು ಹರಿದಿತ್ತು. ಇದು ಕಾರಣ ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಜಗಜ್ಯೋತಿ ಅನ್ನ ಬಸವಣ್ಣನವರು ಬಹಳ ಸುಂದರವಾಗಿ ಭಕ್ತಿಯ ವಿಶೇಷತೆಯನ್ನು, ಶ್ರೇಷ್ಠತೆಯನ್ನು ಈ ವಚನದಲ್ಲಿ ಸುಂದರವಾಗಿ ವರ್ಣನೆಯನ್ನು ಮಾಡಿದರು. ಭಕ್ತಿ ಅನ್ನುವಂಥದ್ದು ಹೇಗಿರಬೇಕು, ಆಮೇಲೆ ಪರಮಾತ್ಮನ ಒಲಿಮೆ ನಮಗೆ ಆಗಬೇಕಾದ್ರೆ ಏನು ಮಾಡಿದರೆ ಪರಮಾತ್ಮನ ಒಲಿಮೆ ನಮಗಾಗ್ತದ ಅನ್ನೋದನ್ನು ಸ್ಪಷ್ಟವಾಗಿ ಈ ವಚನದಲ್ಲಿ ಹೇಳಿದ್ದಾರೆ. ಅನ್ನ ಬಸವಣ್ಣನವರು ಹೇಳಿರ್ತಕ್ಕಂಥ ಸಾಹಿತ್ಯದ ಬಗ್ಗೆ ನಾವು ಮಾತನಾಡಬೇಕು ಅಂತಂದರೆ, ಅನ್ನ ಬಸವಣ್ಣನವರ ಬಗ್ಗೆ ಒಬ್ಬ ಶರಣರು ಬಹಳ ಹೃದಯ ತುಂಬಿ ಒಂದು ಮಾತು ಹೇಳ್ತಾರೆ. ಶಿವನಾಗಲು ಬಹುದು ಬಸವನಾಗಲು ಬಾರದು ಅಂತ. ಅಂದರೆ ಇದಕ್ಕೆ ಅರ್ಥ ಏನು ಅಂದರೆ, ಶಿವನ ನೆನೆ ನೆನೆದು ಶಿವಸ್ವರೂಪಿ ಆಗಬಹುದು. ಆದರೆ ಬಸವಣ್ಣನವರ ವಚನಗಳನ್ನು ನಾವು ಕಂಠಪಾಠ ಮಾಡಿದ ಮಾತ್ರದಿಂದ ಬಸವಣ್ಣನವರು ಆಗಾಕ ಬರಂಗಿಲ್ಲ. ಯಾಕೆ ಆಗಾಕ ಬರಂಗಿಲ್ಲ ಅಂದರೆ, ಬಸವಣ್ಣನವರು ನುಡಿದಂತೆ ನಡೆದು ತೋರಿಸಿದರು. ಆದರೆ ಆ ಯಾವ ಆಚರಣೆಯನ್ನು ಮಾಡಲಿಕ್ಕೆ ನಮಗಾಗಂಗಿಲ್ಲ. ಆದ್ದರಿಂದ ಶಿವನಾಗಲು ಬಹುದು ಬಸವನಾಗಲು ಬಾರದು. ಅಂತಹ ಮೇರು ವ್ಯಕ್ತಿತ್ವ ಯಾರಿಗಿತ್ತು ಅಂದರೆ ಅನ್ನ ಬಸವಣ್ಣನವರಿಗೆ ಇತ್ತು. ಆದ್ದರಿಂದ ಆ ಅಣ್ಣನವರಿಗೆ ಭಕ್ತಿ ಭಾಂಡಾರಿ ಬಸವಣ್ಣ ಅಂದರು. ಆಮೇಲೆ ಮುಗಿದ ಕೈ ಬಾಗಿದ ತಲೆ ಬಸವಣ್ಣ ಅಂತಂದರು, ಕ್ರಾಂತಿಯೋಗಿ ಬಸವಣ್ಣ ಅಂತಂದರು. ಇಷ್ಟೆಲ್ಲ ಅನ್ನಬೇಕಾದ್ರೆ ಅವರು ಸಮಾಜಕ್ಕೆ ಕೊಟ್ಟಿರುವ ಕೊಡುಗೆ ಎಂಥದ್ದು ಅಂದರೆ ಭಾಳ ಅಪಾರವಾಗಿರ್ತಕ್ಕಂಥ ಕೊಡುಗೆ. ಆದ್ದರಿಂದ ಆ ಅನ್ನ ಬಸವಣ್ಣನವರು ಈ ವಚನದಲ್ಲಿ ಇಷ್ಟು ಸುಂದರವಾಗಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಏನು ಅಂತ ಕೇಳಿದರೆ, ನಾದಪ್ರಿಯ ಶಿವನೆಂಬರು ನಾದಪ್ರಿಯನಲ್ಲವಯ್ಯ. ಈಗ ಕೆಲವರು ಎಲ್ಲ ಏನಂತಾರೋ ಅಂದರೆ, ಅಯ್ಯೋ ನಾದವನ್ನು ನಾವು ಮಾಡಿದರೆ, ಸಂಗೀತವನ್ನು ನಾವು ಮಾಡಿದರೆ ಪರಮಾತ್ಮನನ್ನು ಒಲಿಸಿಕೊಳ್ಳಬಹುದು ಅಂತಾರೆ. ಸರಸ ಸಂಗೀತ ಸಲ್ಲಾಪ ಶಿವನು ಅಂತ ಕೆಲವು ಕಡೆ ಹೇಳ್ತಾರೆ. ಆದರೆ ಆ ಸಂಗೀತ ಹೆಂಗೆ ಇರಬೇಕು ಅಂದರೆ ಭಕ್ತಿ ಭಾವ ನಿಬ್ಬೆರಗದಿಂದ ಕೂಡಿರಬೇಕು. ಅಂದರೆ ಮಾತ್ರ ಅಂಥ ಭಕ್ತಿಗೆ ಪರಮಾತ್ಮ ಒಲಿತಾನೆ ಹೊರತು ಅದನ್ನು ಬಿಟ್ಟು ಬರೀ ನಾವು ಸಂಗೀತ ಮಾಡ್ಕೊಂಡು ಕೂತೀವಿ, ಅದರೊಳಗೆ ಯಾವ ಭಕ್ತಿ ಭಾವ ಇರಲಿಲ್ಲ ಅಂದರೆ ಅವನ ಒಲಿಮೆ ಆಗೋದಿಲ್ಲ. ಆಗೋದಿಲ್ಲ ಅನ್ನೋದಕ್ಕೇ ಅನ್ನ ಬಸವಣ್ಣನವರು ಉದಾಹರಣೆ ಕೊಟ್ಟಿದ್ದಾರೆ. ಯಾಕ ಅಂತ ಕೇಳಿದರೆ, ರಾವಣನಂತಹ ಸಂಗೀತವನ್ನು ಬಹುಶಃ ಈಗಿನವರು ಯಾರೂ ಮಾಡಲಿಕ್ಕಾಗಂಗಿಲ್ಲ. ಯಾಕಂತ ಕೇಳಿದರೆ, ಆತ ಸಂಗೀತ ಹೇಗೆ ಮಾಡಿದ ಅಂತ ಕೇಳಿದರೆ, ತನ್ನ ಹೊಟ್ಟೆಯೊಳಗಿರ್ತಕ್ಕಂಥ ಕರಳನ್ನೇ ಕಿತ್ತು ವೀಣೆಗೆ ಯಾವ ತಂತಿಯನ್ನಾಗಿ ಮಾಡಿ ಏನು ಮಾಡಿದ ಅಂದ್ರೆ ಸಂಗೀತವನ್ನು ಆತ ಮಾಡಿದ. ಅಂಥ ಸಂಗೀತವನ್ನು ಮಾಡಿದ್ದಕ್ಕೆ ಪರಮಾತ್ಮನ ಒಲುಮೆ ಅವನಿಗೆ ಆಯಿತು. ಯಾರಿಗೆ? ರಾವಣನಿಗೆ ಒಲಿಮೆ ಆಯಿತು, ಪ್ರತ್ಯಕ್ಷನಾದ. ಅಷ್ಟೇ ಅಲ್ಲ, ಅವನ ಸಂಗೀತಕ್ಕೆ ಮೆಚ್ಚಿ ಶಿವ ಏನು ಕೊಟ್ಟ ಅಂತಂದರೆ ರಾವಣನಿಗೆ ಆರು ಕೋಟಿ ಆಯುಷ್ಯವನ್ನು ಕೊಟ್ಟ. ಆರು ಕೋಟಿ ಆಯುಷ್ಯವನ್ನು ಕೊಟ್ಟ ಮೇಲೆ ಅವನಿಗೆ ಮುಂದೆ ಆ ಆಯುಷ್ಯವನ್ನು ಪಡ್ಕೊಂಡು ತನ್ನ ಯಥಾ ಪ್ರಕಾರವಾಗಿರ್ತಕ್ಕಂಥ ಜೀವನವನ್ನು ನಡೆಸುವಾಗ ಬರ್ತಾ ಬರ್ತಾ ಏನಾಯಿತು ಅಂದರೆ ಮೊದಲಿದ್ದ ಭಕ್ತಿ ಕಡಿಮೆ ಆಕ್ಕೋಂತ ಬಂತು. ಯಾವಾಗ ಕಡಿಮೆ ಆಕ್ಕೋಂತ ಬಂತು, ಸ್ವಸ್ತ್ರೀಯಲ್ಲದೆ ಪರಸ್ತ್ರೀಯನ್ನು ಏನು ಮಾಡಿದ? ಅಪಹರಣ ಮಾಡಿದ. ಇನ್ನೂ ಅನೇಕವಾಗಿರ್ತಕ್ಕಂಥ ಅನಾಚಾರ ವೃತ್ತಿಯಲ್ಲಿ ತೊಡಗಿದ. ಅಷ್ಟೇ ಅಲ್ಲ, ವಿಶೇಷವಾಗಿ ಆ ರಾವಣನಿಗೆ ಏನು ಬಂತು ಅಂತ ಕೇಳಿದರೆ ಕೊನೆಗೆ ಯಾವ ನನ್ನಂತಹವರು ಯಾರದರ ಅನ್ನುವಂಥದ್ದು ಸೂಕ್ಷ್ಮಾತಿ ಸೂಕ್ಷ್ಮವಾದ ಅಹಂಕಾರ ಬಂತು. ಯಾವಾಗ ಅಹಂಕಾರ ಬಂತೋ ಆ ಅಹಂಕಾರ ಬಂದಾಗ ಅವನಿಗೆ ಶಿವ ಕೊಟ್ಟಿದ್ದೆಷ್ಟ್ರಿ? ಆ ಆರು ಕೋಟಿ ಆಯುಷ್ಯ. ಕರೆ ಆರು ಕೋಟಿ ಆಯುಷ್ಯ ಕೊಟ್ಟಿದ್ದ. ಆದರೆ ಇವೆಲ್ಲ ಗುಣಗಳು ಬಂದುವಲ್ಲ, ದುರ್ಗುಣಗಳು ಅವನಿಗೆ. ನಾದ ಏನೋ ಮಾಡಿದ್ದ ಕರೆ, ಸಂಗೀತ ಬಲ್ಲವನಾಗಿದ್ದ, ವೇದ ಬಲ್ಲವನಾಗಿದ್ದ, ಎಲ್ಲ ಇತ್ತು ಕರೆ ರಾವಣನಿಗೆ. ಇವು ಯಾವಾಗ ಬಂದು ಆವಾಗ ರಾವಣನ ಆಯುಷ್ಯ ಏನಾಯ್ತ್ರಿ? ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯ್ತು, ಅಂದರೆ ಅರ್ಧ ಆಯಿತು ಅಂತ. ಅರ್ಧ ಆಯ್ತಂದರೆ ಮುಂದೆ ರಾಮ ಬರ್ತಾನೆ, ಪರಸ್ತ್ರೀಯನ್ನು ಅಪಹರಣ ಮಾಡಿದ್ದಕ್ಕೆ ಯುದ್ಧ ಆಗ್ತದೆ. ಅವ ಹೆಂಗೆ ದೇಹ ಬಿಟ್ನಲ್ಲ, ಹೆಂಗೆ ಎಲ್ಲಿ ಅಹಂಕಾರ ಇರ್ತದೋ ಆ ಅಹಂಕಾರದಿಂದ ಯುಕ್ತವಾದ ಭಕ್ತಿ ಇತ್ತು ಅಂದರೆ ಅಲ್ಲ ಪರಮಾತ್ಮನ ಒಲಿಮೆ ಆಗೋದಿಲ್ಲ ಅನ್ನೋದನ್ನು ಅನ್ನ ಬಸವಣ್ಣನವರು ಯಾವ ಒಂದು ಉದಾಹರಣೆಯನ್ನು ಕೊಟ್ಟರು. ಇನ್ನು ಬ್ರಹ್ಮನ ಉದಾಹರಣೆಯೂ ಕೊಟ್ಟಾರ ಅನ್ನ ಬಸವಣ್ಣನವರು. ಏನಂತ ಕೊಟ್ಟಿದ್ದಾರೆ? ವೇದವನೋದಿದ ಬ್ರಹ್ಮನ ಶಿರವು ಹರಿದಿತ್ತು. ವೇದವನ್ನು ಓದಿದವರು ಯಾರು, ವೇದವನ್ನು ರಚನೆ ಮಾಡಿದವರು ಯಾರು ಅಂತ ವಿಚಾರಕ್ಕೆ ಬಂದಾಗ ನಾಲ್ಕು ವೇದಗಳನ್ನು ರಚನೆ ಮಾಡಿದವನು ಬ್ರಹ್ಮ. ಯಾವ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ನಾಲ್ಕು ವೇದಗಳನ್ನು ರಚನೆ ಮಾಡಿ ಬ್ರಹ್ಮ ಏನು ಮಾಡಿದ ಅಂತಂದರೆ ನಾಲ್ಕು ದಿಕ್ಕುಗಳನ್ನು ನೋಡಿದ್ನಂತೆ. ನಾಲ್ಕು ದಿಕ್ಕುಗಳನ್ನು ನೋಡಿದಾಗ ಆವಾಗ ಒಂದೊಂದು ಮುಖಕ್ಕೆ ಒಂದೊಂದು ವೇದ ಅನ್ನುವಂತೆ ಯಾವ ನಾಲ್ಕು ವೇದಗಳು ನಾಲ್ಕು ಮುಖ ಅದು. ಇಷ್ಟಾದಮೇಲೆ ಸುಮ್ಮನೆ ಇರಲಿಲ್ಲ, ಹೀಗೊಂದು ಸ್ವಲ್ಪ ಮೇಲೆ ನೋಡಿದ್ನಂತ ಬ್ರಹ್ಮ. ಮೇಲೆ ಎತ್ತಿ ನೋಡಿದಾಗ ಮೇಲೆ ಮತ್ತೊಂದು ಶಿರವಾಯಿತು. ಆವಾಗ ಬ್ರಹ್ಮನಿಗೆ ಎಷ್ಟು ಮುಖ ಅದು ಅಂದರೆ ಐದು ಮುಖ ಅದು. ಐದು ಮುಖ ಆದ ಮೇಲೆ ಶಿವನನ್ನು ಒಂದು ಸರಿ ನೋಡಿದಂತ ಬ್ರಹ್ಮ. ನೋಡಿ ಅವಾಗ ಅಂತಾನೆ ಬ್ರಹ್ಮ, ಅಲ್ಲ ನನಗೆ ಐದು ಮುಖಗಳದವ, ಶಿವನಿಗೆ ಇವಿಲ್ಲ, ಆದ್ದರಿಂದ ಶಿವನಿಗಿಂತಲೂ ನಾನೇ ದೊಡ್ಡವ ಅಂತ ಸೂಕ್ಷ್ಮ ಅವನಿಗೆ ಅಹಂಕಾರ ಬಂದ್ಬಿಡ್ತು. ಯಾರಿಗೆ? ಬ್ರಹ್ಮನಿಗೆ ಬಂದ್ಬಿಡ್ತು. ಯಾವಾಗ ಅಂತಹ ವೇದಗಳನ್ನು ರಚನೆ ಮಾಡಿದಂಥ ಜ್ಞಾನವುಳ್ಳವನಾಗಿದ್ದರೂ ಕೂಡ ಅವನೊಳಗೆ ಆ ಅಹಂಕಾರ ಹೆಂಗೆ ಪ್ರವೇಶ ಆಯ್ತೋ ಗೊತ್ತಾಗಂಗಿಲ್ಲ. ಹಂಗೆ ನಮಗೂ ಪ್ರವೇಶ ಆಗ್ತಾವೊಮ್ಮೆ. ನನ್ನಂಥ ಭಕ್ತರು ಯಾರದಾರ? ನಾನು ಮೂರು ಹೊತ್ತು ಪೂಜೆ ಮಾಡ್ತೇನೆ, ಮೂರು ಹೊತ್ತು ಸ್ನಾನ ಮಾಡ್ತೇನೆ, ಮೂರು ಹೊತ್ತು ಗುಡಿಗೆ ಹೋಗಿ ಬರ್ತೇನೆ, ಇನ್ನೂ ಅನೇಕ ಯಾವ ದೈವ ಕಾರ್ಯಗಳನ್ನು ಮಾಡುವುದರಲ್ಲಿ ಕೂಡ ನಾನೇ ಮಾಡೇನಿ, ನನ್ನಿಂದ ಆಗೈತಿ. ಇದು ಎಲ್ಲರೊಳಗೂ ತುಂಬಿಕೊಂಡದು. ಇದಕ್ಕೆ ಏನಂತಾರೋ ಅಂದ್ರೆ ಅಹಂಕಾರ ಅಂತಾರೆ. ಈ ಅಹಂಕಾರಯುಕ್ತವಾದಂಥ ಭಕ್ತಿ ಇತ್ತು ಅಂತಂದರೆ ಅಲ್ಲಿ ಪರಮಾತ್ಮನ ಒಲಮೆ ಆಗಂಗಿಲ್ಲ. ಪರಮಾತ್ಮನ ಒಲಿಮೆ ಆಗಬೇಕು ಅಂದರೆ ಈ ಅಹಂಕಾರ ರಹಿತವಾದದ್ದು ಇದ್ರೆ ಮಾತ್ರ ಪರಮಾತ್ಮ ನಮ್ಮಲ್ಲಿಯೇ ಇರ್ತಾನ. ಆವಾಗ ಇವನಿಗೆ ಯಾವಾಗ ಅಹಂಕಾರ ಬಂತೋ ಆವಾಗ ಅಹಂಕಾರ ಬಂದದ್ದನ್ನು ಶಿವ ನೋಡಿದ. ಶಿವ ನೋಡಿ ಅವಾಗ ಏನು ಮಾಡಿದ ಅಂದರೆ ಅವನ ಒಂದು ಚಳ್ಳು ಉಗುರಿನಿಂದ ಬ್ರಹ್ಮನ ಐದನೇ ತಲೆಯನ್ನು ಚೂಟಿ ಹಾಕ್ತಾನೆ. ಚೂಟಿ ಹಾಕ್ತಾನೆ, ತೆಗೀತಾನೆ. ತೆಗೆದ ಮೇಲೆ ಆವಾಗ ಅವನಿಗೆ ಬಂದ ಅಹಂಕಾರ ಕಡಿಮೆ ಆಗ್ತದ. ಅದಕ್ಕೆ ವೇದವನೋದಿದ ಬ್ರಹ್ಮನ ಶಿರವು ಹರಿದಿತ್ತು. ಅದಕ್ಕೆ ವೇದ ಓದ್ಯಾನಂದ ಮಾತ್ರದಿಂದ ಅವ ಭಕ್ತನಾಗೋದಿಲ್ಲ. ನಿಜವಾದ ಭಕ್ತ ಯಾವಾಗ ಆಗ್ತಾನ ಅಂದ್ರೆ ನಾನು ನನ್ನದು ಅನ್ನುವಂಥದ್ದನ್ನು ಯಾವಾಗ ತ್ಯಾಗ ಮಾಡ್ತಾನೋ, ಇದೆಲ್ಲವೂ ಕೂಡ ಪರಮಾತ್ಮಂದದ, ಪರಮಾತ್ಮಂದ ಬಿಟ್ಟು ನನ್ನದು ಅನ್ನೋದು ಏನೂ ಇಲ್ಲ. ಅದಕ್ಕೆ ಉಪನಿಷತ್ತು ಹೇಳ್ತು, ಏನಂತ ಹೇಳ್ತು ಅಂದರೆ ಈಶಾವಾಸ್ಯಮಿದಂ ಸರ್ವಂ, ಇದೆಲ್ಲವೂ ಏನು ಅಂದರೆ ಈಶ್ವರನಿಂದನೇ ಆಗ್ಯದ, ಈಶ್ವರಂದೇ ಅದನ್ನು. ಅದೇ ಯಾವತ್ತು ಬಸವ ತತ್ವದಲ್ಲಿ ಏನು ಹೇಳ್ತಾರೋ ಅಂದ್ರೆ ಸರ್ವಂ ಲಿಂಗಮಯಂ ಜಗತ್ತು. ಈ ಜಗತ್ತು ಎಲ್ಲವೂ ಯಾರ್ದು ಅಂದ್ರೆ ನಂದು ಅಲ್ಲ ನಿಂದು ಅಲ್ಲ, ಯಾರ್ದು ಯಾವ ಲಿಂಗಮಯವಾಗ್ಯದ ಅಂತ ಶರಣರು ಕೂಡ ಹೇಳಿದಾರೆ. ಆದರೆ ನಾನು ಅನ್ನುವ ಅಹಂಕಾರದಿಂದ ಯುಕ್ತವಾದ ಭಕ್ತಿ ಯಾವ ಪರಮಾತ್ಮನನ್ನ ಸನೆಗೆ ಬರಗೊಡೋದಿಲ್ಲ. ಆದ್ದರಿಂದ ಅಹಂಕಾರ ಬಂದಿರುವ ಯಾವ ಬ್ರಹ್ಮನ ಶಿರವೂ ಹೊರದಿತ್ತು. ಅದಕ್ಕೆ ನಾದಪ್ರಿಯ ಶಿವನೆಂಬರು ನಾದಪ್ರಿಯನಲ್ಲ, ಯಾವ ವೇದಪ್ರಿಯ ಶಿವನೆಂಬರು. ಕೆಲವರು ಅಂತಾರೆ, ಏ ನಾವು ವೇದ ಘೋಷ ಮಾಡೋದ್ರಿಂದನೇ ಪರಮಾತ್ಮ ಒಲಿತಾನ, ಅದಕ್ಕೆ ನಾವು ಅದನ್ನೆಲ್ಲ ಘೋಷಣೆ ಮಾಡ್ತೇವೆ, ನಮಗ ಒಲಿತಾನ ಅಂತಾರೆ. ಅದು ಸುಳ್ಳು ಇದೆ. ಯಾಕಂದರೆ ಆಗಿರುವ ಈ ಪ್ರತ್ಯಕ್ಷ ಘಟನೆಗಳನ್ನು ನಾವು ನೋಡ್ತೇವಲ್ಲ, ಆದ್ದರಿಂದ ಆ ಎದರ ಪ್ರಿಯ ಅಂದರೆ ಭಕ್ತಿ ಪ್ರಿಯ. ಹಾಗಾದರೆ ಭಕ್ತಿ ಪ್ರಿಯ ಅಂತ ಹೇಳಿದ್ರಿ, ಭಕ್ತಿ ಭಕ್ತಿ ಅಂತ ಯಾವುದಕ್ಕಂತಾರ? ಅದು ಬೇಕಲ್ಲ. ಭಕ್ತಿ ಅನ್ನೋದಕ್ಕೆ ನಿಜವಾದ ಅರ್ಥ ಏನ್ರಿ ಅಂದರೆ, ಭಕ್ತಿ ಅನ್ನೋ ಒಂದು ಪದಕ್ಕೆ ಅರ್ಥ ಏನು ಅಂತ ಕೇಳಿದರೆ, ನಾರದರ ಭಕ್ತಿ ಸೂತ್ರದೊಳಗೆ ಒಂದು ಮಾತು ಹೇಳ್ತಾರೆ, ಅನನ್ಯ ಪ್ರೇಮ ಲಕ್ಷಣಾತ್ಮಕ ಭಕ್ತಿ. ಭಕ್ತಿ ಭಕ್ತಿ ಅನ್ನೋದಕ್ಕೊಂದು ಲಕ್ಷಣವನ್ನು ಬರೀತಾರೆ. ಅನನ್ಯವಾಗಿ ಪ್ರೀತಿಯನ್ನು ಇಡೋದಕ್ಕನ ಏನಂತಾರೋ ಅಂದ್ರೆ ಯಾವ ಭಕ್ತಿ ಅಂತ. ಅನನ್ಯವಾಗಿ ಪ್ರೀತಿಯನ್ನು ಇಡೋದಕ್ಕನ ಭಕ್ತಿ ಅನ್ನೋದಾದರೆ, ಹಾಗಾದ್ರೆ ಜಗತ್ತಿನೊಳಗೆ ಎಷ್ಟು ಜನ ಅದಾರಲ್ಲ ಎಲ್ಲರಿಗೂ ನಾವು ಭಕ್ತರು ಅನ್ಬೇಕಾಗತ್ತೆ. ಯಾಕೆ ಹೇಳ್ರಿ? ಎಲ್ಲರೂ ಒಂದಿಲ್ಲ ಒಂದು ವಸ್ತುವಿನ ಮೇಲೆ ಪ್ರೀತಿ ಇದ್ದೇ ಅದಾರ, ಪ್ರೀತಿಯನ್ನು ಬಿಟ್ಟು ಅದಾರ. ಎಲ್ಲಿವರೆಗೆ ಈ ಮನುಷ್ಯನೊಳಗೆ ಪ್ರೀತಿ ಇರ್ತದ ಅಲ್ಲಿವರೆಗೆ ಬದುಕ್ತಾನೆ. ಯಾವಾಗ ಪ್ರೀತಿ ಅನ್ನೋದು ಹಿಂಗೆ ಹೋಗ್ತದ ಅವತ್ತವ ಮನುಷ್ಯನಾಗಿರಂಗಿಲ್ಲ. ಸಂತೋಷ ಏವ ಪುರುಷಸ್ಯ ಪರಮಂ ನಿಧಾನಂ ಅಂತ ಹೇಳ್ತಾರೆ. ಯಾವ ಪ್ರೀತಿಯೇ ಅವನ ಬದುಕಿಗೆ ನಿಜವಾಗಿರ್ತಕ್ಕಂಥ ಉಸುರು. ಆದರೆ ಭಕ್ತಿ ಯಾವ ಪ್ರೀತಿನೇ ಇರಲಿಲ್ಲ ಅಂದ್ರೆ ಆ ಮನುಷ್ಯ ಬದುಕಕ್ಕಾಗೋದಿಲ್ಲ. ಹಾಗಾದರೆ ಒಂದಿಲ್ಲ ಒಂದು ವಸ್ತುವಿನ ಮೇಲೆ ಎಲ್ಲರೂ ಪ್ರೀತಿ ಅದ ಅದಾರ. ಕೆಲವರು ಯಾವ ಹೆಂಡತಿ ಮೇಲೆ ಪ್ರೀತಿ ಅದಾರ, ಕೆಲವರು ಗಂಡನ ಮೇಲೆ ಪ್ರೀತಿ ಅದಾರ, ಕೆಲವರು ಮಕ್ಕಳ ಮೇಲೆ ಪ್ರೀತಿ ಅದಾರ, ಇನ್ನೂ ಕೆಲವರು ಧನ ಕನಕ ವಸ್ತ್ರಾದಿಗಳಲ್ಲಿ ಪ್ರೀತಿ ಅದಾರ. ಹಾಗಾದ್ರೆ ಇವ್ರಿಗೆಲ್ಲರಿಗೆ ನಾವು ಭಕ್ತಿ ಅನ್ನೋಣ, ಭಕ್ತರ ಅನ್ನೋನೇನೋ ಅಂದರೆ ಇವ್ರನ್ನೆಲ್ಲಾರನ್ನೂ ಭಕ್ತಿ ಅನ್ನೋಕ್ಕಾಗಂಗಿಲ್ಲ. ಯಾಕಂದ್ರೆ ಆ ಪ್ರೀತಿಯನ್ನು ಇವರಲ್ಲಿ ಇಟ್ಟಾಗ ಅದು ಬೇರೆ ಅನಿಸ್ಕೋತದ. ಆ ಪ್ರೀತಿಯನ್ನು ಯಾವ ಹೆಂಡತಿ ಮೇಲೆ ಇಟ್ಟಾಗ ಅದು ಏನು ಅನಿಸ್ಕೊಳ್ತದ ಅಂದ್ರೆ ಕಾಮ ಅಂತ ಅನಿಸ್ಕೊಳ್ತದೆ. ಅದೇ ಪ್ರೀತಿಯನ್ನು ಮಕ್ಕಳಲ್ಲಿ ಇಟ್ಟಾಗ ಅದು ಮೋಹ ಅನಿಸ್ಕೊಳ್ತದೆ. ಅದೇ ಪ್ರೀತಿಯನ್ನು ಧನಕನಕಾದಿಗಳಲ್ಲಿ ಇಟ್ಟಾಗ ಲೋಭ ಅನಿಸಿಕೊಳ್ಳುತ್ತದೆ. ಆದ್ದರಿಂದ ಇದು ಬೇರೆ ಬೇರೆ ಅನಿಸ್ಕೊಳ್ತದೆ. ಆದ್ರೆ ಅದೇ ಪ್ರೀತಿಯನ್ನು ಎಲ್ಲಿಟ್ಟಾಗ ಅದು ಭಕ್ತಿ ಅನಿಸ್ಕೊಳ್ತದೆ ಅಂದರೆ ಅದಕ್ಕೆ ಬಹಳ ಸುಂದರವಾಗಿ ಹೇಳ್ತಾರೆ, ಪೂಜ್ಯೇಶು ಅನುರಾಗ ಭಕ್ತಿ. ನಿನ್ನ ಪ್ರೀತಿ ಅನ್ನೋದು ಅನನ್ಯವಾಗಿಯೂ ಇರಬೇಕು. ಆ ಅನನ್ಯವಾದ ಪ್ರೀತಿ ಎಲ್ಲಿರ್ಬೇಕಂದ್ರೆ ಪೂಜ್ಯೇಶು, ಪೂಜ್ಯರಾಗಿರುವ ಗುರುಗಳಲ್ಲಿ ಮತ್ತು ಪರಮಾತ್ಮನಲ್ಲಿ ಮತ್ತು ವೇದಗಳಲ್ಲಿ ನಾವು ಇಟ್ಟಾಗ ಏನು ಅನಿಸ್ಕೊಳ್ತದೆ ಅಂದ್ರೆ ಅದು ಭಕ್ತಿ ಅನಿಸ್ಕೊಳ್ತದೆ. ಅದಕ್ಕೇ ಅಂತಹ ಭಕ್ತಿ ನಮ್ಮಲ್ಲಿ ಇದ್ರೆ ಪರಮಾತ್ಮನನ್ನು ಒಲಿಸ್ಕೊಳ್ಳಿಕ್ಕಾಗ್ತದೆ. ಆದರೆ ಆ ಭಕ್ತಿ ಹೆಂಗಿರಬೇಕು ಅಂದ್ರೆ ಅದಕ್ಕೂ ಒಂದು ಕಡೆ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭೋಲಿಂಗ. ನಾವು ಮಾಡುವಂಥ ಭಕ್ತಿ ಹೆಂಗಿರಬೇಕು ಅಂದ್ರೆ ಅನುಪಮ, ಉಪಮ ಕೊಟ್ಟು ಹೇಳಾಕ ಬರೋದಂಗೆ ಇರ್ಬೇಕು ಅದು ನಾವು. ಅಂದರೆ ಅವ್ರಂಗೆ ಇವ್ರು ಮಾಡ್ಯಾರ ಅನ್ನೋದಿರಬಾರ್ದು, ಹೋಲಿಕೆ ಕೊಡಾಕ ಬಂದಿರಬಾರ್ದು. ಹೆಂಗ ಅಂತ ಕೇಳಿದ್ರೆ, ಶಿರಿಯಾಳ ಶೆಟ್ಟಿ ಪರಮಾತ್ಮನಲ್ಲಿ ಎಂಥ ಭಕ್ತಿ ಇತ್ತು ಅಂದ್ರೆ ಅವ ಬಂದು ಏನು ಬೇಡಿದರೂ ಕೂಡ ಕೊಡ್ಲಿಕ್ಕೆ ಸಿದ್ಧನಾಗಿ ತನ್ನ ಮಗನ ಯಾವ ಕೊಯ್ದು ಅವನ ಮಾಂಸವನ್ನೇ ಅಡುಗೆ ಮಾಡಿ ನೀಡು ಅಂತಂದರೆ ಅದ್ಯಾಕೆ ಅನ್ಲಿಲ್ಲ. ಪರಮಾತ್ಮನಲ್ಲಿ ಅನನ್ಯವಾದ ಪ್ರೀತಿ ಇಟ್ಟಿದ್ದಕ್ಕಾಗಿ ಪರಮಾತ್ಮನ ವಸ್ತು ಪರಮಾತ್ಮ ಕೇಳ್ಯಾನ ಅಂದ್ರ ಮೇಲೆ ಪರಮಾತ್ಮನಿಗೆ ಅರ್ಪಣೆ ಮಾಡ್ಬೇಕಂತ ಮಾಡಿದನಲ್ಲ, ಅದು ಅನನ್ಯ ಪ್ರೀತಿ. ಅದಕ್ಕೆ ಅಲ್ಲಿ ಬಂದು ಜಂಗಮನಾಗಿ ಬಂದು ನೋಡಿ ಹಿಂಗೆಲ್ಲ ಪರೀಕ್ಷೆ ಮಾಡಿದ. ಆಮೇಲೆ ನಿಜ ರೂಪ ತೋರಿದಾಗ ಅವನನ್ನು ತನ್ನ ಪಾದ ಕಮಲದಲ್ಲಿ ಅವನನ್ನು ಏನು ಮಾಡಿದ, ಹೊಂದಿಸ್ಕೊಂಡ ಪರಮಾತ್ಮ. ಅದಕ್ಕೆ ಅನನ್ಯವಾಗಿರ್ತಕ್ಕಂಥ ಪ್ರೀತಿಗೆ ಏನಂತಾರೋ ಅಂದರೆ ಭಕ್ತಿ ಅಂತಾರೆ. ಹಂಗೆ ಅವನಂಗೆ ನಾವು ಇನ್ನೊಂದು ಹೋಲಿಕೆ ಮಾಡೋ ಹಾಗಿಲ್ಲ. ಅವನಂಥ ಭಕ್ತಿ ಹಿಂದೆ ಯಾರೂ ಮಾಡಿಲ್ಲ, ಈಗೂ ಯಾರೂ ಮಾಡಲಿಕ್ಕೆ ಶಕ್ಕಿಲ್ಲ. ಅದಕ್ಕೆ ಅನುಪಮವಾಗಿರಬೇಕು. ಮತ್ತು ಇನ್ನೊಂದು ಏನು ಹೇಳ್ತಾರೆ, ಅಚಲವಾಗಿರಬೇಕು. ಅಚಲ ಅಂದರೆ ಈಗ ನಾವು ಒಂದು ದೇವ್ರ ಮೇಲೆ ಭಕ್ತಿ ಇಟ್ಟೇವೆ, ಒಬ್ಬರು ಗುರುಗಳ ಮೇಲೆ ಭಕ್ತಿ ಇಟ್ಟೇವೆ. ಆ ಗುರುಗಳ ಬಗ್ಗೆ ನಮಗೆ ಏನು ಬಂದ್ರೂ ಕೂಡ ಉರಿ ಬರಲಿ, ಸಿರಿ ಬರಲಿ, ಕಷ್ಟ ಕಾರ್ಪಣ್ಯಗಳ ಬರಲಿ, ಏನು ಬಂದರೂ ನಾವು ಮೊದಲು ಹೆಂಗೆ ನಾವು ಭಕ್ತಿ ಇಟ್ಟೇವಿ ಕೊನೆ ತನಕ ಹಂಗಿಡ್ಬೇಕು. ಅದಕ್ಕೆ ಅನನ್ಯ ಭಕ್ತಿ ಅಂತಾರೆ. ಆದ್ರೆ ನಮ್ದು ಹಂಗಿಲ್ಲ. ಏನು ಅಂದ್ರೆ ಆ ಗುರುಗಳ ಬಗ್ಗೆ ಆಗದೇ ಇದ್ದವರು ಒಂದಿಷ್ಟು ಏನಾದರೂ ಹುಟ್ಟಿಸಿದ್ರು ಅಂದ್ರೆ ಸಾಕು, ಅಯ್ಯೋ ಆ ಗುರುಗಳ ಅವ್ರು ಎಂಥ ಗುರುಗಳು ಬಿಡ್ರಿ, ನಾವು ನಂಬಿದ್ದೀವಿ ಖರೇ ರೀ, ಆದರೆ ಈಗ ಅವ್ರ ಹಂಗಿಲ್ಲ ಅಂತ ನಾವು ಬಿಡ್ತೇವಲ್ಲ. ಇದಕ್ಕೆ ಏನು ಅನ್ನಂಗಿಲ್ಲ, ಅಚಲ ಭಕ್ತಿ ಅನ್ನಂಗಿಲ್ಲ. ಹಾಂ, ಅಚಲ ಭಕ್ತಿ ಅಂತ ಇದಕ್ಕೆ ಅನ್ನಂಗಿಲ್ಲ. ಹೇಗಿರಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಅವರ ಮೇಲೆ ಅಶ್ರದ್ಧೆ ಆಗದಂಗೆ ಇರೋದೇ ನಿಜವಾದ ಭಕ್ತಿ. ಅದಕ್ಕೆ ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಅಂದರೆ ಯಾವ ಭಕ್ತಿಗೇ ಪರಮಾತ್ಮ ಒಲಿತಾನೆ ಹೊರತು ಧನ ಕನಕ ವಸ್ತ್ರ ವಾಹನಾದಿಗಳಿಗೆ ಒಲೆದಿಲ್ಲ ಅನ್ನೋದನ್ನು ಶರಣ ಸಾಹಿತ್ಯದೊಳಗೂ ಬಸವಣ್ಣನವರೇನು ಹೇಳಿದರು, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದರು. ನಿಜಗುಣ ಶಿವಯೋಗಿಗಳೇನು ಹೇಳಿದರು, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭೋಲಿಂಗ. ಅವರು ಕೂಡ ಭಕ್ತಿಗೇನೆ ಪರಮಾತ್ಮ ಒಲಿತಾನೆ ಅಂತಲೇ ಹೇಳಿದ್ದಾರೆ. ಎಲ್ಲ ಶರಣರು ಕೂಡ ಅದನ್ನೇ ಹೇಳ್ತಾರೆ. ಯಾಜ್ಞವಲ್ಕರು ಕೂಡ ಒಂದು ಸರಿ ಹೇಳ್ತಾರೆ ಮೈತ್ರಾದೇವಿಯನ್ನು ಕುರಿತು, ಏನು ಅಂದರೆ ಭಕ್ತಿ ಮಾತ್ರವನ್ನು ಮಾಡಿದೊಡೆ ಕೇಳಂಗನೆ ಮುಕ್ತಿಯನ್ನು ಒಲೆದು ಈವನು ಈಶ. ನೀವೊಂದಿಷ್ಟು ಒಂದು ಭಕ್ತಿ ಮಾಡಿದರೆ ಸಾಕಂತ ಪರಮಾತ್ಮ ಅಷ್ಟು ಕರುಣಾಮೂರ್ತಿ ಆಗಿರ್ತಕ್ಕಂಥವನು ನಿನಗೆ ಒಲದ ಅಂದ್ರೆ ಪ್ರೀತಿಯಿಂದ ಏನು ಕೊಡ್ತಾನೆ ಅಂದ್ರೆ ಮೋಕ್ಷವನ್ನು ಕೊಡ್ತಾನ ಅಂತ ಹೇಳಿದ್ದಾರೆ. ಅಂದ ಮೇಲೆ ನಾವೆಲ್ಲರೂ ಮೊದಲು ಮಾಡೋದು ಏನು ಕಲಿಬೇಕು ಅಂದರೆ ಭಕ್ತಿಯನ್ನು ಮಾಡೋದನ್ನು ಕಲಿಬೇಕು. ಆ ಭಕ್ತಿ ಹೆಂಗಿರಬೇಕು ಅಂದರೆ ಅದು ಯಾವ ಚಂಚಲಯುಕ್ತವಾಗಿರಬಾರ್ದು. ಅಚಲವಾದ ಭಕ್ತಿ ಇತ್ತು ಅಂದರೆ ಆ ಪರಮಾತ್ಮನನ್ನು ನಾವು ಒಲಿಸ್ಕೊಳ್ಳಿಕ್ಕೆ ಸಾಧ್ಯ ಅದ. ಪರಮಾತ್ಮ ಒಲಿದ ಅಂದರೆ ಸಾಕು, ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಸಾರ್ಥಕ ಆಗ್ತದ ಅಂತ ಹೇಳ್ತಾ ನನ್ನೆರಡು ನುಡಿ.